ಹುಲ್ಕುಂದ್ ಪಂಚಾಯತ್ ಭಾಗದ ಬಿಜೆಪಿ ಕಾರ್ಯಕರ್ತರು ಬಿ- ಮಾಜಿ ಶಾಸಕ ಮಹದೇವಪ್ಪ ಯಾದ್ವಾಡ್ಗೆ ನಿರ್ಬಂಧ. ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನ ಹುಲ್ಕುಂದ ಜಿಲ್ಲಾ ಪಂಚಾಯತ್ ಭಾಗದಲ್ಲಿ ಲೋಕಸಭಾ ಚುನಾವಣಾ ಪ್ರಚಾರಕ್ಕೆ ಬೆಳಗಾವಿ ಲೋಕಸಭಾ ಬಿಜೆಪಿ ಅಭ್ಯರ್ಥಿಯಾದ ಜಗದೀಶ್ ಶೆಟ್ಟರ್ ಜೊತೆಗೆ ಮಾಜಿ ಶಾಸಕ ಮಹದೇವಪ್ಪ ಯಾದವಾಡ್ ಚುನಾವಣಾ ಪ್ರಚಾರಕ್ಕೆ ತೆರಳಿದ್ರು. ಈ ಸಂದರ್ಭದಲ್ಲಿ ರಾಮದುರ್ಗ ತಾಲೂಕಿನ ಹುಲ್ಕುಂದ್ ಜಿಲ್ಲಾ ಪಂಚಾಯತ್ ಭಾಗದ ಬಿಜೆಪಿ ಕಾರ್ಯಕರ್ತರು ನಾವು ಯಾವ ಯಾರ ಪರವಾಗಿಯೂ ಇಲ್ಲ, ಕೇವಲ ಪಕ್ಷ ವಿರೋಧಿ ಚಟುವಟಿಕೆ ಮಾಡಿದವರಿಗೆ ಮಾತ್ರ ವಿರೋಧ ಮಾಡುತ್ತಿದ್ದೇವೆ ಎಂದು ಹೇಳಿ ಪ್ರಚಾರಕ್ಕೆ ಬಿಡದ ಬಿಜೆಪಿ ಕಾರ್ಯಕರ್ತರು ಗಾಡಿಯನ್ನ ತಡೆದು ಲೋಕಸಭಾ ಚುನಾವಣಾ ಪ್ರಚಾರ ಬಿಜೆಪಿ ಅಭ್ಯರ್ಥಿ ಜಗದೀಶ್ ಶೆಟ್ಟರ್ ಅವರು ಮಾಜಿ ಶಾಸಕರಾದ ಮಹದೇವಪ್ಪ ಯಾದವಾಡ್ ಅವರನ್ನ ಕರೆದುಕೊಂಡು ಬಂದಿದ್ದಕ್ಕೆ ಪಕ್ಷ ವಿರೋಧಿ ಚಟುವಟಿಕೆ ಮಾಡಿದವರನ್ನ ಕರೆದುಕೊಂಡು ಬಂದು ನಮ್ಮ ಗ್ರಾಮಕ್ಕೆ ಬರಬೇಡಿ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ನಾವು ಬಿಜೆಪಿಯನ್ನ ಬೆಂಬಲಿಸುತ್ತೇವೆ ಎಂದು ರೇಗಾಡಿದರು. ಹುಲ್ಕುಂದ್ ಜಿಲ್ಲಾ ಪಂಚಾಯತ್ನ ಬಹುತೇಕ ಗ್ರಾಮಗಳಲ್ಲಿ ಪ್ರತಿರೋಧ ಎದುರಿಸಬೇಕಾಗಿರುವುದು ಕಂಡುಬಂದಿತು.
ಶೆಟ್ರ್ ಕೆಳಗಿಳಿಯಂಗಿಲ್ಲ ಗಾಡಿ ಬಿಟ್ಟ. ನಮ್ಮ ಊರಿಗೆ ಬರೋ ಅವಶ್ಯಕತೆ ಇಲ್ಲ.
ಗಾಡಿ ಬಿಟ್ಟು ಕೆಳಗೆ ಇಳಂಗಿಲ್ಲ, ಬರೋ ಅವಶ್ಯಕತೆ ಇಲ್ಲ ಇಲ್ಲಿ.
ಮಾಡಿದವ್ರು ಬರಂಗಿಲ್ಲ ಇಲ್ಲಿ. ಈಗ ಹೋತನ ನಮ್ಮ ಊರಿಗೆ ಬರಂಗಿಲ್ಲ. ನೀ ಆಮೇಲೆ ಬೇಕಾದ ಆಮೇಲೆ ಬಾ.
ಮೋದಿ ಸರ್ಕಾರ ಆಪ್ಕಿ ಬಾರ್.